ವಿದ್ಯಾವರ್ಧಕ ಸಂಘದ ಕಾರ್ಯಕಾರಿ ಮಂಡಳಿ ಹಾಗೂ ಸಂಸ್ಥೆಯ ಆಡಳಿತ ಮಂಡಳಿಯವರಿಗೂ ಕೂಡ ನಮ್ಮ ಸಿಬ್ಬಂದಿಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪ್ರಾಚಾರ್ಯವಾಗಿರ್ತಕ್ಕಂಥ ಶ್ರೀ ಕೃಷ್ಣ ಎನ್. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶ್ರೀ ವಿಜಯ ಮಹಾಂತೇಶ ಶ್ರೀ ಜಗತ್. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಶ್ರೀ ವಿಜಯ ಮಹಾಂತೇಶ ಶ್ರೀ ಜಗತ್.
ಇವತ್ತು ದಯಮಾಡಿ ಈ ಸಂಸ್ಥೆಗೆ ಆಶೀರ್ವಾದ ಮಾಡಿದ್ದು ನಮ್ಮೆಲ್ಲರ ಸೌಭಾಗ್ಯ. ಪರಮ ಪೂಜ್ಯ ಜಗದ್ಗುರು ಗಂಗಾಧರ ರಾಜಯೋಗೇಂದ್ರ ಮಹಾಸ್ವಾಮೀಜಿಯವರು ಅವರು ಈ ಸಂಸ್ಥೆಗೆ ಹಣವನ್ನು ಕೊಟ್ಟು ಈ ಸಂಸ್ಥೆಯನ್ನ ಅವರು ಪ್ರಾರಂಭ ಮಾಡಿದ್ರು. ಅದಕ್ಕಾಗಿ ಅವರ ಹೆಸರಿನಿಂದಲೇ ಈ ಸಂಸ್ಥೆಯನ್ನು ನಮ್ಮ ಹಿರಿಯರೆಲ್ಲರೂ ಪ್ರಾರಂಭ ಮಾಡಿದರು. ಅದಕ್ಕಾಗಿ ಅವರ ಪರಮ ಪೂಜ್ಯ ಜಗದ್ಗುರು ಗಂಗಾಧರ ಮಹಾ ರಾಜಯೋಗೇಂದ್ರ ಮಹಾಸ್ವಾಮೀಜಿಯವರ ಅಂತಃಕರಣದ ಆಶೀರ್ವಾದದಿಂದ ಬೆಳೆದಂಥ ಒಂದು ಸಂಸ್ಥೆ. ನಂತರದಲ್ಲಿ ಅವರ ನಂತರದಲ್ಲಿ ಅವರ ಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜ ಜಗದ್ಗುರು ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮೀಜಿಯವರು ಅವರ ಏನು ಅಂತಃಕರಣ ಇತ್ತು, ಗುರುಗಳ ಅಂತಃಕರಣ, ಅದೇ ಅಂತಃಕರಣ, ಅದಕ್ಕಿಂತಲೂ ಒಂದು ಗುಂಜಿ ಹೆಚ್ಚು ಅಂತಃಕರಣವನ್ನು ಹೊಂದಿದಂಥವರು ಪರಮ ಪೂಜ್ಯ. ಇವತ್ತಿನ ಜಗತ್ತಿನ ಬಗ್ಗೆ, ಈ ಬೆಳವಣಿಗೆಯ ಬಗ್ಗೆ ಬಹಳ ಪ್ರೀತಿ ಮತ್ತು ಸಂತೋಷವನ್ನು ಪಡ್ತಕ್ಕಂಥ ಪೂಜ್ಯರು, ಮತ್ತೆ ಅಂತಃಕರಣದಿಂದ ಹರಿಸುವಂತ ಪೂಜ್ಯರು. ನಾವು ಗಾಡಿಯಲ್ಲಿ ಬರುವ ಹೊತ್ನಾಗ ಹೇಳಿದ್ರು, ಎಷ್ಟು ಚಲೋ ಬೆಳೆಸ್ಯಾರ ಹಿರಿಯರ್ರಿ, ಇದು ನೋಡ್ಬಿಟ್ರೆ ಒಂದು ಯೂನಿವರ್ಸಿಟಿ ನೋಡ್ದಂಗೆ ಆಗತಿ ಅಂತ ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಅದಕ್ಕಾಗಿ ಅವರ ಅಂತಃಕರಣದ ಆಶೀರ್ವಾದ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಮೇಲೆ ಮತ್ತು ನಮ್ಮ ಸಂಸ್ಥೆಯಲ್ಲಿ ಕಲಿತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಮೇಲೆ, ನಿಮ್ಮ ಭವಿಷ್ಯದ ಮೇಲೆ ಅವರ ಅಂತಃಕರಣ ಆಶೀರ್ವಾದ ಸದಾ ಕಾಲ ಹಿಂಗೆ ಇರಲಿ ಅಂತ ಅವರ ಶ್ರೀಪಾದದಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ, ಇವತ್ತು ನಮ್ಮ ಬಸವಪ್ರಭು ಹಿರೇಮಠ ಗುರುಗಳು.
ಹಿಂದಿನ ಗುರುಗಳು ಮಹಾಂತ ಶಿವಗಳವರು ಮತ್ತು ನಮ್ಮ ಗುರುಗಳು ಅತ್ಯಂತ ಆತ್ಮೀಯ ಸ್ನೇಹಿತರು ಮಹಾಂತ ಶಿವಗಳವರು, ಮಹಾಂತ ಜೋಳಿಗೆಯಿಂದ ಪ್ರಖ್ಯಾತರು, ಬಸವತತ್ವ ಪರಿಪಾಲನೆಯಿಂದ ಪ್ರಸಿದ್ಧರು. ಬಸವನೇ ಲಿಂಗ, ಬಸವನೇ ಗುರು, ಬಸವನೇ ಜಂಗಮ, ಅದೇ ಬಸವತತ್ವ ಎಂದು ಅದನ್ನೇ ಉಸಿರಾಡಿದವರು, ಅದನ್ನೇ ನಡೆಸಿದವರು ಆದಂತಹ ಪೂಜ್ಯ ಮಹಂತ ಶಿವಗಳವರನ್ನು ಕೂಡ ಗೌರವದಿಂದ ನಾನು ಸ್ಮರಿಸಿ ಇವತ್ತಿನ ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿದಂಥವರು ಗುರುಗಳ ಮಾರ್ಗದಲ್ಲಿ ಸದಾಕಾಲ ನಡೆಯುತ್ತಿರುವವರು, ವಿನಯಶೀಲರು, ಸಜ್ಜನರು, ವಿನಮ್ರರು ಆಗಿರುವಂಥ, ಮತ್ತಿಷ್ಟೇ ಅಲ್ಲ, ಭಾಳ ಸಾದಾ ಸೀದಾ. ಬಹುಶಃ ನನಗನ್ನಿಸ್ತದೆ ನಮ್ಮ ಕರ್ನಾಟಕದಲ್ಲೇ ಇಂಥ ಸಾದಾ ಸೀದಾ ಸ್ವಾಮಿಯವರು ಯಾರೂ ಸಿಗಕ್ಕೆ ಸಾಧ್ಯ ಇಲ್ಲ. ಅಂಥ ಗುರುಗಳು, ಗುರುಮಹಾಂತಪ್ಪುಗಳು, ಅವರಿಗೂ ಕೂಡ ನಾವು ಶರಣುಗಳನ್ನು ಹೇಳ್ತಾ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿದವರು ನಮ್ಮ.